ನೇಹಾ ಪ್ರಕರಣವನ್ನ ಗಂಭೀರವಾಗಿ ಪರಿಗಣಿಸಬೇಕು, ಸಿಬಿಐ ತನಿಖೆ ಮಾಡಿದರೆ ಮಾತ್ರ ಸತ್ಯಾಂಶ ಹೊರಬರಲಿದೆ ಅಂತ ಮಾಜಿ ಸಿಎಂ ಬಸವರಾಜ ಬೊಮ್ಮಾಯಿ ಹೇಳಿದ್ದಾರೆ. ಹಾವೇರಿಯಲ್ಲಿ ಮಾತನಾಡಿದ ಮಾಜಿ ಸಿಎಂ ಬಸವರಾಜ ಬೊಮ್ಮಾಯಿ, ಹಾವೇರಿಯಲ್ಲಿ ಮಾಜಿ ಸಿಎಂ ಬಸವರಾಜ ಬೊಮ್ಮಾಯಿ ಅವರು ಆಗ್ರಹ ಮಾಡಿರುವಂತದ್ದು, ಬಿಜೆಪಿ ಪ್ರತಿಭಟನೆಯಲ್ಲಿ ರಾಜ್ಯ ಸರ್ಕಾರದ ವಿರುದ್ಧ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಹಾಡು ಹಗಲೇ ಕಾಂಗ್ರೆಸ್ ಕ್ಯಾಂಪಸ್ನಲ್ಲೇ ಚಾಕುವಿನಿಂದ ಇರಿಯವನ್ನ ಮಾಡಲಾಗಿರುವಂತದ್ದು, ಇರಿತ ಮಾಡಲಾಗಿದೆ.
ಧೈರ್ಯವಾಗಿ ಸಾವಿರಾರು ವಿದ್ಯಾರ್ಥಿಗಳು ಓಡಾಡುವಂತಹ ಜಾಗದಲ್ಲಿ
ಈ ಪ್ರಕರಣದ ಹಿಂದೆ ದೊಡ್ಡ ಷಡ್ಯಂತ್ರ ಜೊತೆಗೆ ಪ್ರಚೋದನೆ ಕೂಡ ಇದೆ.
ಚಾಕು ಹಿಡಿದು ಕೊಲೆಯನ್ನ ಮಾಡ್ತಾರೆ ಅಂತಂದ್ರೆ ಅದರ ಹಿಂದೆ ಎಷ್ಟು ದೊಡ್ಡ ಪ್ರಚೋದನೆ ಇದೆ ಅಂತ ನಾವು ಅರ್ಥ ಮಾಡ್ಕೋಬೇಕು.
ಈ ಹತ್ಯೆ ಹಿಂದೆ ಒಬ್ಬನೇ ಇಲ್ಲ, ಇನ್ನೂ ಹಲವರ ಕೈವಾಡ ಇದೆ. ವೈಯಕ್ತಿಕ ವಿಚಾರಕ್ಕೆ ಈ ಹತ್ಯೆ ಅನ್ನುವಂಥದ್ದು ನಡೆದಿಲ್ಲ, ಸಾಮಾಜಿಕ ದ್ವೇಷ ಇದೆ.
ಅದರ ಹಿಂದೆ ಎಷ್ಟು ದೊಡ್ಡ ಷಡ್ಯಂತ್ರ ಇದೆ ಅದನ್ನ ಅರ್ಥ ಮಾಡ್ಕೋಬೇಕು.
ಇದೆಲ್ಲವನ್ನ ಗಂಭೀರವಾಗಿ ಪರಿಗಣಿಸಿ ನ್ಯಾಯಸಮ್ಮತವನ್ನ ನ್ಯಾಯಸಮ್ಮತ ತನಿಖೆ ಮಾಡಬೇಕು ಅಂತ ಮಾಜಿ ಸಿಎಂ ಬಸವರಾಜ ಬೊಮ್ಮಾಯಿ ಅವರು ಆಗ್ರಹವನ್ನ ಮಾಡಿದ್ದಾರೆ.
ಅವನು ಮಾಡಿದವನು ಒಬ್ಬನೇ ಇಲ್ಲ, ಅದರ ಹಿಂದೆ ಇನ್ನ ಹಲವಾರು ಜನಗಳಿದ್ದಾರೆ. ಇದರಲ್ಲಿ ವೈಯಕ್ತಿಕ ಈ ನೋವನ್ನ ಯಾಕೆ ಇಷ್ಟು ನೋವಿದೆ ಅಂದ್ರೆ, ಹಾಡೇ ಹಗಲು ಕಾಲೇಜ್ ಕ್ಯಾಂಪಸ್ ನಲ್ಲಿ ಧೈರ್ಯವಾಗಿ ಸಾವಿರಾರು ವಿದ್ಯಾರ್ಥಿಗಳು ಓಡಾಡುವಂತಹ ಜಾಗದಲ್ಲಿ ಚಾಕು ಹಿಡಿದು ಕೊಲೆಯನ್ನ ಮಾಡ್ತಾರೆ ಅಂತಂದ್ರೆ
ನಮ್ಮ ವಿಎನ್ಯು ಡಿಸೈನ್ನಲ್ಲಿ ನಿಮ್ಮ ಮನೆಯನ್ನ ಸುಂದರವಾಗಿ ಕಾಣುವಂತೆ ಹಾಗೂ ಅಡುಗೆ ಮನೆಯನ್ನ ಹೊಸ ಡಿಸೈನ್ಗಳೊಂದಿಗೆ ಆಕರ್ಷಕವಾಗಿ ಕಾಣುವಂತೆ ಮಾಡಲಾಗುವುದು. ಹೊಸ ಜೀವನ ಶೈಲಿಯಲ್ಲಿ ವಿಎನ್ಯು ಡಿಸೈನ್ನಿಂದ ನಿಮ್ಮ ಮನೆಯನ್ನ ಸುಂದರಗೊಳಿಸಲು ಇಂದೇ ಸಂಪರ್ಕಿಸಿ. Double seven eight double nine four nine four nine four, Bommasandra circle, Varthur road, Sarjapura hobli, Anekal taluk, Bengaluru.
ಅದರ ಹಿಂದೆ ಎಷ್ಟು ದೊಡ್ಡ ಪ್ರಚೋದನೆ ಇದೆ ಅಂತ ನಾವು ಅರ್ಥ ಮಾಡ್ಕೋಬೇಕು. ಅದರ ಹಿಂದೆ ಎಷ್ಟು ದೊಡ್ಡ ಷಡ್ಯಂತ್ರ ಇದೆ ಅದನ್ನ ಅರ್ಥ ಮಾಡ್ಕೋಬೇಕು. ಅವನು ಮಾಡಿದವನು ಒಬ್ಬನೇ ಇಲ್ಲ, ಅದರ ಹಿಂದೆ ಇಲ್ಲ ಹಲವಾರು ಜನಗಳಿದ್ದಾರೆ. ಇದರಲ್ಲಿ ವೈಯಕ್ತಿಕ ವಿಚಾರ ಅಷ್ಟೇ ಅಲ್ಲ, ದ್ವೇಷದ ವಿಚಾರ ಇದೆ. ಸಾಮಾಜಿಕವಾದಂತ ಒಂದು ದ್ವೇಷ ಇಡೀ ರಾಜ್ಯದಲ್ಲಿದೆ ಇವತ್ತು. ಈ ದ್ವೇಷ ಬರೋದಕ್ಕೆ ಆಡಳಿತ ಮಾಡುವಂತ ಕಾಂಗ್ರೆಸ್ ಪಕ್ಷದ ಪಕ್ಷಪಾತ ಇವತ್ತು ಇದೆ. ನಾವು ಅದನ್ನ ಬಿಡ್ಲಿಲ್ಲ, ಅದನ್ನ ಪ್ರಾಸಿಕ್ಯೂಷನ್ ಮಾಡಿ ಗಲ್ಲಿಗೆ ಏರಿಸುವಂತಹ ಶಿಕ್ಷೆಯನ್ನ ಕೊಡಿಸಿದ್ದೇವೆ, ಗಲ್ಲಿಗೆ ಏರಿಸುವಂತಹ ಶಿಕ್ಷೆಯನ್ನು ಕೊಡಿಸಿದ್ದೇವೆ. ಇದು ಕರ್ನಾಟಕ ಜನತೆ ನೋಡಿದೆ ಇದನ್ನ. ಇದರಲ್ಲಿ ಬಹಳ ದೊಡ್ಡ ತನಿಖೆ ಮಾಡುವಂತದ್ದೇನಿಲ್ಲ. ಕೂಡಲೇ ಸಂಬಂಧಪಟ್ಟಂತ ತನಿಖೆಯನ್ನ ನಿಷ್ಪಕ್ಷಪಾತವಾಗಿ ಆಗಬೇಕು. ಆ ನೇಹಾ ಹಿರೇಮಠನ ಆ ಮಗುವಿನ ತಂದೆ ಕರ್ನಾಟಕದ ಪೊಲೀಸರ ಮೇಲೆ ವಿಶ್ವಾಸ ಇಲ್ಲ ಅಂತ ಹೇಳಿದ್ದಾರೆ, ಈ ಸರ್ಕಾರದ ಮೇಲೆ ವಿಶ್ವಾಸ ಇಲ್ಲ ಅಂತ ಹೇಳಿದ್ದಾರೆ. ಅವರು ಕಾಂಗ್ರೆಸ್ ಪಕ್ಷದ ಕಾರ್ಪೊರೇಟರ್ ಆದರೂ ಕೂಡ ಸರ್ಕಾರ ನಡ್ಕೊಂಡಿರುವಂತಹ ರೀತಿ, ಮುಖ್ಯಮಂತ್ರಿಗಳು, ಗೃಹ ಮಂತ್ರಿಗಳು, ಉಪಮುಖ್ಯಮಂತ್ರಿಗಳ ಹೇಳಿಕೆಯನ್ನ ನೋಡಿದ ಮೇಲೆ ಅವ್ರು ಹೇಳಿದ್ದಾರೆ, ನನಗೆ ನಂಬಿಕೆ ಇಲ್ಲ, ಸಿಬಿಐ ತನಿಖೆ ಆಗಬೇಕನ್ನುವಂಥದ್ದು ಹೇಳಿದ್ದಾರೆ. ಸಿಬಿಐ ತನಿಖೆ ಕೊಡಬೇಕು ಮತ್ತು ನಿಷ್ಪಕ್ಷಪಾತವಾದಂತಹ ತನಿಖೆ ಆಗಬೇಕು, ಅವ್ರಿಗೆ ಗಲ್ಲಿಗೇರಿಸಬೇಕು. ಅಲ್ಲಿವರೆಗೂ ನಮ್ಮ ಹೋರಾಟ.